ನಮಸ್ತೆ ಗೆಳೆಯರೆ, welcome back to our YouTube channel. ದ್ವೇಷ ಮಾಡಲು ನೀವು ನಮ್ಮ ಸವತಿ ಮಗನೂ ಅಲ್ಲ, ದಾಯಾದಿಯೂ ಅಲ್ಲ, ನಿಸರ್ಗದ ಮೇಲಿನ ಪ್ರೀತಿ ಕಾರಣ ಎಂದು ಎಚ್ ಡಿ ಕುಮಾರಸ್ವಾಮಿಯವರಿಗೆ ಕಾಂಗ್ರೆಸ್ನ ಅಭ್ಯರ್ಥಿಯಾಗಿರುವಂಥ, ಕಾಂಗ್ರೆಸ್ನ ಲೀಡರ್ ಆಗಿರುವಂತಹ ಒಬ್ಬರು ಎಚ್ ಡಿ ಕುಮಾರಸ್ವಾಮಿಗೆ ತಿರುಗೇಟು ನೀಡಿದ್ದಾರೆ. ಏನದು ನೋಡೋಣ ಬನ್ನಿ. ಎಚ್ ಡಿ ಕುಮಾರಸ್ವಾಮಿಯವರು ದೇವದಾರಿ ಅರಣ್ಯ ಪ್ರದೇಶದಲ್ಲಿ ಗಣಿಗಾರಿಕೆಗೆ ರಾಜ್ಯದ ಅರಣ್ಯ ಸಚಿವರಾಗಿರುವಂಥ ಈಶ್ವರ್ ಖಂಡ್ರೆ ಅವರು ಭೂಮಿ ಹಸ್ತಾಂತರ ಮಾಡೋದಕ್ಕೆ ತಡೆ ಹಿಡಿದಿದ್ದಾರೆ. ನನ್ನ ಮೇಲಿನ ದ್ವೇಷವೇ ಇದಕ್ಕೆ ಕಾರಣ ಎಂದು ಎಚ್ ಡಿ ಕುಮಾರಸ್ವಾಮಿಯವರು ಹೇಳಿಕೊಂಡಿದ್ದಾರೆ. ಅದಕ್ಕೆ ಪ್ರತಿಯುತ್ತರವಾಗಿ ರಾಜ್ಯದ ಅರಣ್ಯ ಸಚಿವರಾಗಿರುವಂತಹ eshwarkhandre ಅವರು ಭೂಮಿ ಹಸ್ತಾಂತರಕ್ಕೆ ತಡೆ ಹಿಡಿದಿರುವುದು ನಿನ್ನ ಮೇಲಿನ ದ್ವೇಷಕ್ಕಲ್ಲ, ನಾನು ತಡೆ ಹಿಡಿದಿರೋದು ಅರಣ್ಯದ ಮೇಲಿನ ಪ್ರೀತಿಗೆ ಎಂದು ಹೇಳಿಕೊಂಡಿದ್ದಾರೆ. ಮತ್ತು ದ್ವೇಷ ಮಾಡಲು ನೀವು ನನ್ನ ಸವತಿ ಮಗನೂ ಅಲ್ಲ ಹಾಗೂ ನಾವು ದಾಯಾದಿಗಳೂ ಅಲ್ಲ ಎಂದು eshwarkhandre ಅವರು hdkಗೆ ತಿರುಗೇಟನ್ನು ಕೊಟ್ಟಿದ್ದಾರೆ. ದೇವದಾರಿ ಅರಣ್ಯ ಪ್ರದೇಶ ಅತ್ಯಮೂಲ್ಯ ನಿಸರ್ಗ ಸಂಪತ್ತನ್ನು ಹೊಂದಿದೆ. ಗಣಿಗಾರಿಕೆ ನಡೆದರೆ ಒಂದು ಲಕ್ಷಕ್ಕೂ ಹೆಚ್ಚು ಬೃಹತ್ ಮರಗಳು ನಾಶವಾಗುತ್ತವೆ. ಅಪಾರ ಪ್ರಮಾಣದ ಜೀವ ವೈವಿಧ್ಯಗಳು ನಾಶವಾಗುತ್ತದೆ. ದರೋಜಿ ಕರುಣೆಧಾಮಕ್ಕೆ ಕತ್ತು ಬರಲಿದೆ ಎಂದು ತಿಳಿಸಿದೆ. ನಾಡಿನ ನಿಸರ್ಗ ಸಂಪತ್ತಿನ ಮೇಲೆ ನಿಮಗೆ ಪ್ರೀತಿ ಇಲ್ಲವೇ, ಕಾಳಜಿ ಇಲ್ಲವೇ? ಕುಮಾರಸ್ವಾಮಿಯವರೇ, ನೀವು ಕೇಂದ್ರ ಮಂತ್ರಿಯಾಗಿದ್ದೀರಿ, ನಿಮ್ಮ ಮೇಲೆ ಹೊಣೆಗಾರಿಕೆ ಇದೆ. ರಾಜ್ಯದ ಹಿತಾಸಕ್ತಿ ಕಾಪಾಡೋದು ಬಿಟ್ಟು ಎಲ್ಲದಕ್ಕೂ ವೈಯಕ್ತಿಕ ನೆಲೆಗೆ ಎಳೆದುಕೊಂಡು ಹೋಗಿ ರಾಜಕೀಯ ಮಾಡೋದು ಶೋಭೆಯಲ್ಲ ಎಂದು ಕಾಂಗ್ರೆಸ್ ಈಗ hdkಗೆ ತಿರುಗೇಟು ನೀಡಿದೆ. ನಾಗರಿಕತೆ ಬೆಳೆದು ಬಂದಿದೆ ನಿಸರ್ಗದ ಆಶ್ರಯದಲ್ಲಿ. ನಿಸರ್ಗವನ್ನು ಕಡೆಗಣಿಸಿ ಮನುಷ್ಯ ಬದುಕಲು ಸಾಧ್ಯವೇ ಇಲ್ಲ. ಧರ್ಮೋ ರಕ್ಷತಿ ರಕ್ಷಿತಂ ಎಂದು ಮಾತಿಗಿಂತ ನಿಸರ್ಗ ರಕ್ಷತಿ ರಕ್ಷಿತಂ ಎಂಬ ಮಾತು ಮನುಷ್ಯನಿಗೆ ಹೆಚ್ಚು ಬೇಕು ಎಂದು ಹೇಳಿಕೊಂಡಿದ್ದಾರೆ. ಧನ್ಯವಾದಗಳು.